ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಹೇಳಲು ಬಯಸುತ್ತಿರುವುದು ಬಹಳ ಸರಳ ಆದರೆ ಶಕ್ತಿಯುತವಾದ ಸಂದೇಶ. neevushakthishaligalu. ಹೌದು, ಈ ಜಗತ್ತಿನಲ್ಲಿ ಎಲ್ಲರಿಗೂ ಸಂಕಷ್ಟಗಳು ಬರುತ್ತವೆ. ಕೆಲವರಿಗೆ ಅದು ಹಣದ ಸಮಸ್ಯೆಯಾಗಿರಬಹುದು, ಕೆಲವರಿಗೆ ದೈಹಿಕ ಅಥವಾ ಮಾನಸಿಕ ಅಡ್ಡಿಗಳಾಗಿರಬಹುದು, ಕೆಲವರಿಗೆ ಇತರರ ನಿರೀಕ್ಷೆಗಳಾಗಿರಬಹುದು. ಆದರೆ ಸತ್ಯವೇನೆಂದರೆ, ಈ ಎಲ್ಲ ಅಡೆತಡೆಗಳ ಹಿಂದೆ ನೀವು ಮುಂದೆ ಹೋಗಬಹುದಾದ ಶಕ್ತಿ ಇದೆ. ಯಾವುದೇ ಬೆಟ್ಟ ದೊಡ್ಡದಾಗಿ ಕಾಣಬಹುದು, ಅದು ದೂರದಲ್ಲಿರುವಾಗ ಮಾತ್ರ. ನಾವು ಹತ್ತಲು ಆರಂಭಿಸಿದಾಗ ಒಂದು ಹೆಜ್ಜೆ, ಮತ್ತೊಂದು ಹೆಜ್ಜೆ, ಹಾಗೆ ಮುಂದುವರಿದಾಗ ಅಂತಿಮವಾಗಿ ಶಿಖರವನ್ನೇ ತಲುಪುತ್ತೇವೆ. ನೀವು ಒಂದು ಸರಿ ಬೀಳ್ತೀರ, ಮತ್ತೊಂದು ಸರಿನೂ ಬೀಳ್ತೀರ, ಆದರೆ ಎದ್ದೇಳ್ಬಹುದು. ಜೀವನನೂ ಅಷ್ಟೇ, ಇದು ಓಟ ಅಲ್ಲ, ಸ್ಪರ್ಧೆನೂ ಅಲ್ಲ, ಇದು ನಿಮ್ಮ ವ್ಯಕ್ತಿತ್ವವನ್ನು ಹುಡುಕುವ ಪ್ರಯಾಣ. ಯಾರೊಂದಿಗೂ ನಿಮ್ಮನ್ನ ನೀವು ಹೋಲಿಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ನಿನ್ನೆ ನಿಮ್ಮಿಂದ ಹೇಗಿದ್ರಿ, ಇವತ್ತು ಅದಕ್ಕಿಂತ ಮೇಲೂ ನೀವು ಆದರೆ ಅದೇ ನಿಜವಾದ ಜಯ. ಮಹಾನ್ ವ್ಯಕ್ತಿಗಳು ಯಾವತ್ತೂ ಭಯದಿಂದ ಗೆದ್ದವರಲ್ಲ, ಅವರು ಭಯದ ನಡುವೆ ಕಾರ್ಯ ಮಾಡಿದವರು. ಅವರು ನಾನು ಇಲ್ಲವೇಕೆ ಎನ್ನುತ್ತಿದ್ದರು, ಆದರೆ ತಕ್ಷಣ ನಾನಿದ್ದೇನೆ, ನಾನಿದ್ದೇನೆ, ಏಕೆಂದರೆ ನಾನು ಬದಲಾವಣೆ ತರಬಲ್ಲೆ ಎನ್ನುತ್ತಿದ್ದರು. ನೀವು ಅಷ್ಟೇ. ಮೇಲೊಮ್ಮೆ ನೋಡಿ, ನಕ್ಷತ್ರಗಳೆಲ್ಲ ಅದೆಷ್ಟೋ ದೂರದಲ್ಲಿವೆ, ಆದರೆ ಅಂಧಕಾರದ ನಡುವೆಯೇ ಅವು ಬೆಳಕನ್ನು ಹರಡುತ್ತವೆ. ನೀವು ಹಾಗೆಯೇ ಕಷ್ಟಗಳಲ್ಲಿ ಬೆಳಕು ಹರಡುವ ನಕ್ಷತ್ರಗಳಾಗಿ. ನಿಮ್ಮ ಕನಸುಗಳನ್ನು ಬಿಡಬೇಡಿ, ನಿಮ್ಮ ನಂಬಿಕೆಯನ್ನು ಬಿಡಬೇಡಿ, ನಿಮ್ಮ ಶ್ರದ್ಧೆಯನ್ನು ಬಿಡಬೇಡಿ. ಕಾಲ ಉರುಳಿದಂತೆ ಮರ ಬಾಗುತ್ತದೆ ಅಷ್ಟೇ, ಆದರೆ ಮುರಿಯಲ್ಲ. ನೀವು ಕೂಡ ಬಾಗಬಹುದು, ಆದರೆ ಮುರಿಯಬೇಡಿ. ಧನ್ಯವಾದಗಳು.
Rivers whisper truths as they flow down, and their songs entwine.